ಇದು ಹೂವಿನ ಲೋಕವೇ, ಇಲ್ಲಿ ಮುದುಕಿಯರಿಲ್ಲವೇ? ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ? ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಕೇಳಿ ಓ ಚಲುವೆ ಚಲುವಿನ ಹೂವೆ. ಸಂಗೀತ ನನ್ನಲ್ಲಿ ತುಂಬಿಕೊಂಡಿತ್ತಂತೆ, ಸಂತೋಷ ನಿಮ್ಮಲ್ಲಿ ತುಂಬಿಕೊಂಡಿತ್ತಂತೆ, ಸಂತೋಷ ನಮ್ಮಲ್ಲಿ ತುಂಬಿಕೊಂಡಿತ್ತಂತೆ. ಹೇ ಹೇ ಹೇ. My name is Mister Gundu Rao. ನನ್ನ ಹೆಂಡತಿ ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ ಬಾಳ ಕಾಡ್ತಿದ್ಲಕ್ಕಿ. ಈ ಬಟ್ಟೆ ಅಂದ್ರೆ ಬಹಳ ಪ್ರೀತಿ ಆಕಿಗೆ. ಬರ್ಲಿ ಇವತ್ತಾಕಿನ ಬರಬ್ಬರಿ. ಇವು ನೋವು ನೆನಸುದ್ರ ಬಂದ ಬಿಟ್ಲಲ್ಲ, ಬರ್ಲಿ ಬರ್ಲಿ. ಹೆಣ್ಣಿನಲ್ಲಿ ಹೂವಿನ ಅಂದ ನೋಡು, ಹೂವಿನಲ್ಲಿ ಹೆಣ್ಣಿನ ಅಂದ ನೋಡು, ಹೆಣ್ಣೆ ಹೂವೆಂದು ಪ್ರೀತಿ ಮಾಡು, ಮುದುಕಿರಿಗೆ ನಾನೇ ರಾಜ ನೋಡು, ಕಳ್ಳರಿಗೆ ಕದಿಮ ಕಳ್ಳ ನಾನು, ಪ್ರಳಯಾಂತಕ ನಾನು ಕೇಳು ನೀನು. ಜಾಲಿ ಮಾಡು ಲೈಫಲಿ, ಈ ಪ್ರೀತಿ ಅಭಿಮಾನ ಸನ್ಮಾನ ನಿಮ್ಮದೇ. ಆ ಆ ಹೇ ಹೇ ಜುಬ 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 ಅರೆ ಬಾಬಾ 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 ಬಾಬಾ.
ಬಾಳ ಎತ್ರಿ ಬೈದು ನನ್ನ ಗಂಡನ ಒಂದ್ ಬೆಳಗ್ಗಿಂತ್ರ ಹುಡುಕಾಡಕತ್ತೀನ್ರಿ, ಆಸಾಮಿ ಪತ್ತೆ ಇಲ್ಲ. ಮತ್ತೆಲ್ಲರ ಕೆಲಸ ಹಚ್ಚಿಗಿಚ್ಚಿನಿ ಅಂತೇಳಿ ಎಲ್ಲೋ ಓಡಾಗ್ಯಾನ. ಇವತ್ತ ಅವ ಸಿಗಬೇಕ್ರಿ, ಅವನ ಕರಿ ಹೊರದ ಕರಿ ನೀರ್ಗ ಕಳಿಸ್ತೀನಿ. ನಾನು ಸಾಕಾಗ್ಬಿಟ್ಟೈತಿ ಅವ್ನ ಸಲುವಾಗಿ ನಾನು. ಏ ಅಪ್ಪ, ನಡು ರಸ್ತೆ ಮ್ಯಾಲ ಮಕ್ಕಳು ಮರಿ ಹೆಣ್ಮಕ್ಳು ಅಡ್ಡಾಡ್ತಿರ್ತಾವ, ಒಂದೆರಡು ದಾರಿ ಬಿಟ್ಟು ನಿಂದ್ರಕ್ಕಾಗಂಗಿಲ್ಲ ಯಪ್ಪ ನೀನು.
What? Shut up! Nonsense lady. Side goes, huh?
ಯಾಕ್ರಿ ಅಪ್ಪರ ನಮ್ಮೂರಿಗೆ ಬಂದ ನನಗ ಬಾಯಿಗೆ ಬಂದಂಗ ಇಂಗ್ಲೀಷ್ನಾಗ ಮಾತಾಡ್ತೀರೇ?
Yeah, yeah.
ಯಾ ಯಾ ಏನ್ ಯಾ ಯಾ ಯಪ್ಪ, ಯಾವ್ರವ್ ನೀನು?
Yeah. I am foreigns, foreigns.
ಫಾರಿನ್ದವ್ರ ನೀವು?
Yeah, yeah.
ಯಪ್ಪ, ಅಲ್ಲಿ ಇಲ್ಲಾಕ್ ಬಂದ್ರಿ ಯಪ್ಪರ?
Picture shooting ನಡೆದಾವು.
ಯವ್ವಾ!
ಯಪ್ಪ, ನಂಗ್ ಪಿಕ್ಚರ್ ನೋಡೋದೊಂದ್ ಬಾಳ ಇಷ್ಟ ರೀ ಅಪ್ಪರ.
What?
ಅದು ಶೂಟಿಂಗ್ ಹೆಂಗ್ ಮಾಡ್ತಾರ ನನಗೊಮ್ಮೆ ತೋರಿಸ್ರಿ, ನಾನು ನೋಡ್ತೀನಿ.
ಶೂಟಿಂಗ್ ಒಳ್ಳೆ ಮುಳ್ಳ ಕಟ್ ಕಟ್ ಕಟ್.
ಬರೇ ಕಟ್ ಕಟ್ಟ ಯಪ್ಪ.
ಹ್ಮ್
ಚಲೋ. ಅಲ್ಲಪ್ಪ, ಇಲ್ಯಾಕ ಅಂತ ಕೇಳ್ದೆ.
ಯಾಕ?
ಅಲ್ಲ, ಈ ಹಳ್ಳಿ ಊರಾಗ ಏನ್ ಸಿಗ್ಬೇಕಪ್ಪ? ಪ್ಯಾಟಿಗೆ ಹೋಗ್ಬೇಕಲ್ಲ.
ನೋ ನೋ ನೋ, ನಮ್ಮ ಹೀರೋಯಿನಿಗೆ ಒಂದು ಕುದುರೆ ಮೇಲೆ ಕುಂದ್ರಿಸಿದೆ, ಅದು ತಗೊಂಡು ಹೋಗ್ಬಿಟ್ಟೈತಿ.
ಕುದುರೆ ಮೇಲೆ. ಅಯ್ಯೋ ಅಯ್ಯೋ ಪಾಪ, ಬಾರಯ್ಯಪ್ಪ, ಹುಡುಕಾಡ್ಕೊಂಡನ ಬರೋಣ, ಎಲ್ಲಿ ಹೋಗೈತಾನೆ ಅದು ಹುಡುಗಿ?
ಏ ಹೋದ್ರೆ ಹೋಲಿ, ತಲೆ ಕೆಡಿಸ್ಕೊಳಲ್ಲ.
ಅಲ್ಲಪ್ಪ
ಮತ್ತೆ ಬೇರೆ ಹುಡುಗಿನ ನೋಡ್ತಾ ಇದ್ದೀವಿ.
ಹೋಗ್ರಿ ಅಪ್ಪರ, ಈ ಹಳ್ಳಿ ಗಂಡ ಎಲ್ಲಿ ಸಿಗ್ಬೇಕು? ಪ್ಯಾಟಿಗೆ ಹೋಗ್ಬೇಕು, ಒಳ್ಳೊಳ್ಳೆ ಹುಡುಗಿಯರು ಸಿಗ್ತಾವಪ್ಪ.
No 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 no.
No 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 no, hole ಬಿಡ್ರಿ.
Yeah yeah yeah
ಶೂಟಿಂಗ್ದವ್ರು ಅನ್ನಕತ್ರಿ, ಪಿಕ್ಚರ್ ತೆಗಿತೀನಿ ಅನ್ನತ್ರಿ.
yeah.
ಅನ್ನಂಗ ನಿಮ್ಮ ಹೆಸರೇನ್ರಿ ಅಪ್ಪರ?
Michael Jackson,
ನಿಮ್ಮ ಅವ್ವಾರ ಹೆಸರು
cycle Jackson,
ಮತ್ತ ನಿಮ್ಮ ಅಪ್ಪರ ಹೆಸರು?
Mary Amos.
ಇದೇನ್ರಿ ಅಪ್ಪರ ಹಿಂಗೈತಲ್ಲ ನಿಮ್ದು ಹೆಸರೆಲ್ಲ?
ಎಲ್ಲ ಹೈಬ್ರಿಡ್ ತಳಿ.
ಚಲೋ. ಫಾರನ್ ನಿಂತ್ರ ಬಂದಿರಿ ಅನ್ನಕತ್ರಿ, ಅಲ್ಲ ಗುರುತು ಪರಿಚಯ ಅನ್ನಕತ್ರಿ. ಮನೆ ಕರ್ಕೊಂಡೋಗಿ ಒಂದಿಟ್ಟ ಅದೇನ ಚಾಗಿ ಮಾಡ್ಕೊಡ್ತೀನಿ, ಒಂದಿಟ್ಟು ಮಸೂಡಿ ತೋರಿಸ್ರಿ ಅಪ್ಪರ ನಿಮ್ದು.
ಮುಖ ನೋಡ್ತಿದ್ದಾವ್ ಟೆಕ್ಸ್
ಹಾ, ಏನ ಹೊಲಸದಿಯ ಅಯ್ಯಪ್ಪ ನೀ?
What
ಏನಾರ ತೋರ್ಸಂದ ಏನಾರ ತೋರಿಸ್ತಿಲ್ಲ?
ನಾವ್ ಅದಕ್ ಮುಖ ಅಂತಿದ್ದಾವ್.
ಯಪ್ಪ, ಇದಕ್ ಮಕ ಅಂತೀರಿ, ಮತ್ತ ಅದಕ್ಕೇನಂತೀರಿ?
ಎಸ್, ಅದಕ್ಕ ಅದು ಅಂತಿದ್ದಾವ್.
ಹಂಗಾದ್ರೆ ನಿಮ್ದು ಅದನ್ನ ತೋರ್ಸು.
ಟೆಕ್ಸ್ ಮಾತೆತ್ತಿದ್ರೆ ಹೆಣನ ಹೊರ್ತಿಯಲ್ಲೋ ನಿಮ್ಮ ಅವನ.
ಇವೆಲ್ಲ ಯಾರು ಇವೆಲ್ಲ ಹಿಂಗ್ಯಾಕಾಗ್ಯೋ?
What what what,
ಅಯ್ಯಯ್ಯ, ಹಂಗ ಕಾಮಣ್ಣ ಕಾಮಣ್ಣಾಗಿ ನೋಡು.
ನಾ ಚಂದೇ ಕಾಣ್ತೀನಿ.
ಅಯ್ಯಯ್ಯಪ್ಪ ಹುಷಾರು, ಮತ್ ಹೋಳಿ ಹುಣ್ಣಿಮೆ ದಿವ್ಸ ಹೊರಗ್ ಬಂದ್ಗಿಂದಿ ಕಾಮಣ್ಣ ಅಂತೇಳ ಮತ್ ಸೂಟ್ಗಿಟ್ಟಾರ ನಿನ್ನ.
ಯಾಕ ನಾ ಅದಕ್ಕ ಹೊರಗೆ ಹೋಗುದಿಲ್ಲ, ಮನ್ಯಾಗ ಇರ್ತೀನ.
ಮನ್ಯಾಗ ಇರ್ತಿ, ಬಾಳ ಚಂದ ಕಾಣತಿ. ಯಾರು ಇವೆಲ್ಲ?
ಇವ್ ನನ್ನೂ ಅಲ್ಲೇ ಅವ.
ಮತ್ತ ಅಪ್ಪರ ನೀ ಯಾಕೆ ಹಾಕೊಂತ?
ಅವು ಅಪ್ಪಾರುವ ಆ ಅವ್ರೇನಂದ್ರು, ದೋಬಿ ಕೊಟ್ಟವಾ ಹೋಗು ಅಂದ್ರು.
ಹ್ಮ್
ಹೋಗಿದ್ದೆ. ಅವ್ರೇನನ್ಬೇಕು, ಗುಂಡ್ಯಾ ಹೊಲಸಾಗಿಲ್ಲಪ್ಪ ಹೊಲಸ್ ಮಾಡ್ಕೊಂಬ ಅಂತ ಅವ ಅಂದ. ಅದಕ್ಕ ಉಳ್ಳಾಡಕತ್ತೀನಿ, ಹೊಲಸೇ ಆಗವಲ್ಲು.
ಅಪ್ಪಿ ಒಂದ್ ಕೆಲಸ ಮಾಡಿಲ್ಲ ತಳ ಮಕ್ಕಳ ಹಾಕಿ ಕಚ ಪಚ ತೊಳಿತೀನಿ ತಾನು ಹೊಲಸು.
Shut up, no Kannada, only English.
ಭಾರಿ ಇಂಗ್ಲೀಷ್ ಮಗುಂದು.
Yes,
ನೀ ಯಾವಾಗ ಕಲ್ತ್ ಬಕ್ ಬರ್ಲಿ ಬಿತ್ತು, ನೀ ಯಾವಾಗ ಕಲ್ತು?
yeah ಒಂದ್ ತಾಸ ಆತ್.
ತಗೋ, ಅವನು ಮೂರ್ ಮೂರ್ ನಾಲ್ಕ್ ನಾಲ್ಕು ವರ್ಷ ಮಣ್ಣು ಹೊತ್ರನು ಪಾಸ್ ಆಗಂಗಿಲ್ಲ. ಒಂದ್ ತಾಸ್ನಾಗ ಕಲ್ತ್ ಬಿಟ್ಟಿ ನೀ?
ಯಾ ಯಾ ನಾವ್ ಹಂಗೆ.
ಹೌದಾ?
ಹ್ಮ್
ಹಂಗಾದ್ರ ನಾ ಏನ ಕೇಳಿದ್ರು ಹೇಳ್ತಿ?
ಬೇಕಾದ್ ಕೇಳ್ಸ್.
ತಪ್ಪಂಗಿಲ್ಲ ಗುಂಡೆ.
No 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 no.
ಮತ್ ನೋಡು, ಹಾಕಿ ತದಿಕೆ ಬಿಡ್ತೀನಿ ಮತ್ ನೀನ. ಹೌದಾ? ಸರಿ. ಅವ್ವಗ ಏನಂತಾರಪ್ಪ?
ಹಾ ಹೌಸ್
ಅಪ್ಪಗ
ಆಪ್ಸ್.
ಯಾರವ್ರು?
ನಮ್ಮ ಸ್ಟೂಡೆಂಟ್ಸ್.
ರಾತ್ರಿ ಸಾಲಿ ಕರ್ಕೊಂಡು ಹೋಗಿದ್ದೇನ ಅವ್ರನ್ನೆಲ್ಲ?
ಎಸ್, ನಮಗ ಹಂಗೆ ನಿಮ್ಮಂತವ್ರು ತಗೊಂಡೇ ಮಾಡ್ಬೇಕು.
ಎಲ್ಲ ಇಟ್ಟಿಟ್ಟದವಲ್ಲ
ನೀವು ಕಲ್ಯಾರ ನೀವು?
ಮತ್ತ
Hi friends, Shelpi oh so beautiful, so very oh looking for this ಅಂತ ಹೇಳಿ. ಏನ ಏನು ಸುದ್ದಿ ಅವು.
ನಮ್ದೆಲ್ಲ ಅವು ಮಾತುಗಳು ನಿನ್ಗೇನ್ ಗೊತ್ತಿರ್ತಾವ?
ಹೌದು,
ಹೋಲ್ ಬಿಡು. ಅವು ಕಾಕಾಗ ಏನಂತಾರ?
ಕಕ್ಕಸ್
ಚಲೋ. ಅವನ ಅಪ್ಪನ ಅಕ್ಕ ತಂಗಿ ಮಗಳ ಮಗಗೆ ಏನಂತಾರ ಹೇಳ?
ಗಾಬ್ರೆ ಹೊಡೆದವ. ಏ ಇಲ್ಲ, ಇದನ್ನ ಹೇಳ್ಕೊಟ್ಟಿಲ್ಲ ನಮ್ಮ ಶಾಲ್ಯಾಗ.
ಇಲ್ಲ ಹೆಂಗ
ಅದನ್ನೇನಿಲ್ಲ, ಅದರ ಸರಳ ಐತಿ. ಅವನ ಅಕ್ಕನ ತಂಗಿ ಮಗಳ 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 ನಿಮ್ಮ ತಾ ಆಯ್ ಅವ ಅವಳ ತಂಗಿ ಮಗಳ
ಇಟ್ಟ?
ಎಲ್ಲಿ ಮಾತಾಡ್ತಿ ಉಸ್ ಹಚ್ಚಿಬಿಟ್ರೆ ಮುಗಿದೋತು.
ಅಯ್ಯೋ, ಇದು ಚಲೋ ಬಿಡು ಇಂಗ್ಲೀಷ್.
ಇಂಗ್ಲಿಷ್ ಎಸ್
ಹಂಗಾದ್ರ ಹಂಗಾದ್ರ ನಾನು ಇಂಗ್ಲೀಷ್ ಬಂತ ನನಗೂ ಕಲ್ಲ ಹೇಳ ಹಂಗಾದ್ರ.
ಕಲಿಸ್. ಎಸ್ ಹೇಳ.
ಇದು ಹಣಿ, ಇದು ಕಣ್ಣ, ಇದು ಮೂಗ, ಇದು ಬಾಯಿ, ಇದು ಎದಿ, ಇದು ಹೊಟ್ಟಿ,
Yes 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 yes. ಕೆರೆ ಬರ್ಬೇಡ.
ಇದು
ಡೇಂಜರ್ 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 ಐಸ್.
ಮತ್ತ ಅದನ್ನ ಹೇಳ್ಬೇಕಿಲ್ಲ ಅಲ್ಲಿ ನಿಂತ.
ಕಲ್ತಿ ಹೋಗು, ಕಲ್ತಿ. ನೂರಕ್ ನೂರು ಮಾರ್ಕಸ್ ಫಿಕ್ಸ್.
ಕರನ ನಾನು ಶಾಣೆ ಆದ್ನಿ.
ಎಸ್, ಟಾಯ್ಸ್ ಅದು ಕೋಟಾಸ್,
ಯವ ಯವ ಯವ, ಇದಕ್ಕೇನಂತಾರ? ಇದಕ್ಕೇನಂತಾರ? ಕಾಕ, ಅಪ್ಪಿ,
ಅಂಗೀಸ್ ಅದು ಬಡಗೀಸ್ ಅದು ಅರ್ಜೆಂಟ್ ಬೆಲ್ಟಾಸ್. ಜಗ್ಬಡ ಜಗ್ಬಡ, ಮರ್ಯಾದೆ ಕಳಿತೀನಿ, ಜಗ್ಬಡ.
ಇದೇನಂತ
ಅದು ಹೂಸ್. ಕನ್ನಡದಲ್ಲಿ ಹೂವು, ಇಂಗ್ಲಿಷ್ನಾಗ ಹೂಸ್. ಎಸ್, ಅದು ಪ್ಯಾಂಟ್ಸ್.
ಇದು? ಇದೇನಪ್ಪಾಜಿ
ಟೊಯ್ ಟೊಯ್ ಟಾಯ್ಸ್ ಟಾಯ್ಸ ಟಾಯ್ಸ.
ಚಂದೈತಲ್ಲ?
ಬಿಚ್ಚ ಬ್ಯಾಡ್ಸ ಬಿಚ್ಚ ಬ್ಯಾಡ್ಸ, ಯವ್ವ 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 ಬಿಚ್ಚ ಬ್ಯಾಡ್ಸ.
ಎಲ್ಲರ ಬಿಡ್ಕೊಂಡು ನೀನ್ ಹೆಣ.
ಟಾಯ್ಸ್. ಹಾ, ಸಟ್ ಪಟ್ ದುಡಮ್.
ಮನ್ಯಾಗ ಹೋಗದ್ ಹಾಕಿ ಜಂಪರ್ ಎಲ್ಲೈತಿ ಅಂತ ನಾ ಹುಡುಕಾಡಕತ್ತೇನ್ರಿ. ಇಲ್ಲಿ ನ ಹಾಕೊಂಬಂದು ಟಾಯ್ಸ್ ಟಾಯ್ಸ್ ಅಂತ ಶುರು ಮಾಡಿ ನೀನು.
ಯಾರ್ದು ಇದು?
ನಮ್ಮ ಅವಂದು
ಅದಕ್ಕ ಬೆಚ್ಚಗೈತ್ ನೋಡಿ ಬಂಗಾರಿ.
ಅಲ್ಲ,
ಇದನ್ನ ಕಟ್ಕೊಂಡಿನಿ ಕಟ್ಕೊಂಡಿನಿ ತಂಡಿನ ಹತ್ತು ಹೊಲ್ತ್ ನನಗ.
ನನಗೂ ಹಂಗಾಗೈತ್ ನೋಡಿ.
ಹ್ಮ್,
ಇದನ್ನ ಕಟ್ಕೊಂಡು ಹೋಗ್ಬಿಡು ಸೀದಾ ಊರಿಗೆ.
ನಿಮ್ಮ ಒಂದು ಏರ್ ಕೋಲ್ಡ್. ನಾ ಎಲ್ಲೋಕೆ, ನಾ ಇಲ್ಲೇ ರೂಮ್ ಐತಾರ ಮಕ್ಕೊಂಡು ಹೋಗೋಣ ಬೆಳಿಗ್ಗೆ.
ಅಯ್ಯಯ್ಯ ಅಯ್ಯೋ, ಮುರು ಬಿಟ್ಟ ನಿಂತು ಬಿಡನಿ.
ಹೌದ,
ಅಯ್ಯ ಅದು ಬಿಡ ನಿನ್ನ ಮಾರಯ್ಯ. ಸುದ್ದಿ ಗೊತ್ತ ನಿನಗೆ? ಸುದ್ದಿ ಅಯ್ಯಯ್ಯೋ ಗೊತ್ತಿಲ್ಲ ನಿನಗ?
ಎದ್ರದು ಇಲ್ಲ.
ಕೈ ನಿನ್ನ ವಾಯ್ದ ಹೇಳ್ತೀನಿ ಕೇಳು.
ಹ.
ಸರಸ್ವತಿವಲ್ಲ ಸರಸ್ವತಿವ,
ಸರಸ್ವತಿ ಅವ್ವ,
ಸರಸ್ವತಿವಿಲ್ಲ ಸರಸ್ವತಿವ, ಸರಸ್ವತಿವಿಲ್ಲ ಸರಸ್ವತಿವ,
ಸರಸ್ವತಿ ಅವ್ವ, ನಿಂದು ಮುಗಿಸ್ ನಿಂದು.
ಅದ ಸರಸ್ವತಿವಿಲ್ಲ ಸರಸ್ವತಿವ ಸರಸ್ವತಿವ ಸರಸ್ವತಿವ.
ಏನ ನಿಮ್ಮವನು ಮನುಷ್ಯನಾರ ಕಂಡಿಲ್ಲ ಅಂತ ಹೇಳಿ ಹ್ಯಾಪಿಡೆಂಟ್ ಆಗ್ಯಾಳ ಹಂಗ.
ಅಲ್ಲ ಮರಯ, ಸರಸ್ವತಿ ಬಿಲ್ಲ ಆಕಿ ಗುರುರಾಜಪ್ಪ ಜೊತೆ ಓಡಾಡತ್ತ ಮರಯ.
ಹ್ಮ್ ಬಾಯ ಹುಳ ಬಿದ್ದಾವಲೆ. ಹಂಗಲ್ಲದು ಅವಿ, ಅದು ಹಂಗಾಗಿಲ್ಲ. ಮನ್ಯಾಗ ಯಾರು ಇರ್ಲಾರ್ದು ಹೊತ್ತು ನೋಡಿ ಅದು ಐತಲ್ಲದ ನಾಗಪ್ಪ ಆ ಎಮ್ಮನ ಮೇಲೆ ಏರೋಗಿದ್ದ.
ಯಾರು ಯಾರು
ಅವ ಮುದುಕ ಹಿಂಗ ಏರೋಗಿದ್ದ.
ಯಾರು? ನಮ್ ದೊಡ್ಡಪ್ಪರು.
ಹಾ ಹಿಂಗ ಏರಿ ಮೇಲೆ ಏರಿ ಮೇಲೆ ಕೆಳಗೆ ಹಾರಿ ಹಕ್ಕಿ ಒಂದು ಕುಂತೈತಲ್ಲೋ ಮಾವ, ಕಾದೈತೆ ಕೊಬ್ಬೈತೆ ಸೊಕ್ಕೈತೆ.
ಹೆಂಗೇರಿ? ಯಾರ ಮೇಲೆ ಏರ್ರಿ, ಆಮೇಲೆ ಕೆಳಗೆ ಹಾರಿ, ಆ ಹಕ್ಕಿ ಬಂದು ಕುಂತೈತಲ್ಲ ಮಾವ.
ಆಹಾ ಆಹಾ,
ಕಾದೈತೆ, ಆ ಕೊಬ್ಬೈತೆ, ಆ ಸೊಕ್ಕೈತೆ. ನಿನ್ನ ಹೆಣ ಎತ್ಲಿ, ನಿನ್ನ ಬಕ್ಕ ಬಾರ್ಲ ಬಡಿಲಿ, ನಿನ್ನ ಸೊಟ್ಟಾಗಿ ಲಾಟನ್ ಕಟ್ಟಿಲಿ, ನಿನ್ನ ಹೆಜ್ಜಾಗಿ ಸಜ್ಜೆ ಬಿತ್ತಲಿ, ನಿನ್ನ ಕುಡಿಯ ಕುಂದ್ರಿಸಿ ಕುಡ್ಕೋತ ಬರ್ಲ.
ಇನ್ನೊಂದ್ ಬಿಟ್ಟಲ್ಲ ನೀನು ಉಡ್ದಾರಕ್ಕೆ ಉಪ್ಪು ಕಟ್ಲಿ.
ಯಾವುದು ಹುಡ್ದಾರ ಕಾಣ್ಲಿಲ್ಲ ನನಗೆ.
ಹಾ
ಏನ ಮಾತಾಡ್ತೀಯೋ ನೀನು, ಏನ ಮಾತಾಡ್ತಿ? ಆ ನಿನಗ ಮಾತು ಬರ್ತಾವಂತ ಮಾತಾಡ್ತೀಯ, ಒಳಗಿಂತ ಕಲ್ಕೊಂಡ್ ಬಂದಿಷ್ಟೆಲ್ಲ ಮಾತಾಡಕತ್ತೀಯ. ಏನ ನೀನ? ನಮಗ ಅನ್ನ ಹಾಕೋ ಧಣಿಗಳಿವ್ರು, ನಮಗ ದೇವ್ರಿದ್ದಂಗ. ಪಾಪ ಮೊದಲ ಮುದುಕ ಮನುಷ್ಯ, ಕಣ ಕಣ ಕೂಸು ಕೂಸು ಈ ಕೂಸಿದ್ದಂಗ.
ಹಾ ಕೂಸ ಆದ ಅವನ ಕೈಯಾಗ ಸಿಕ್ಕ ನೋಡು, ನಾಕ್ ನಾಕ್ ಕೂಸ್ ಕೊಡ್ತಾನ ಅವ. ಮಾಡ್ತಾನ.
ಏನಿಲ್ಲ, ನಾ ಹೇಳಿದ್ದ ಬರಬ್ರಿ.
ಏಯ್ ನಾ ಹೇಳಿದ್ ಬರಬ್ಬರಿ.
ಇಲ್ಲೊಡಗೊಂಡೆ ಹಾಕಿ ತುಳಿದು ಬಿಡ್ತೇನೆ ಮತ್ತೀಗ ನೀನು.
ನಾ ಯವ್ವ ಪಂಡಿತ್ ಬಂದ, ಸುಮ್ಮನ ಇರಲಿ.
ಹ್ಮ್
ಸೈಡಿಗೆ ನಿಂದ್ರೆ ಹೇಳ್ತೇನೆ ನಿನಗೆ.
ನನ್ನ ಬಡಗಿನ ಕಳವು ಮಾಡ್ಯಾರ, ಯಾರ ಕಳವು ಮಾಡ್ಯಾರ ಅಂತ ಗೊತ್ತಾಗಲ್ಲಾಗ್ಯದ. ಮಂತ್ರದಂಡನು ಅದು, ಅದು ಇಲ್ಲಾರ್ದ ಬರಂಗೇ ಇಲ್ಲ ನಮಗ. ಎಲ್ಲಿ ಹೋಗೈತಿ ಬಡಿಗೆ? ಯಾರೋ ಸಾಹೇಬ್ರು ನಿಂತಾರಲ್ಲೋ ಮರೆ. ನಮಸ್ಕಾರ ರೀ ಸಾಹೇಬ್ರ.
ಹಾ ಮಾಡ್ಯಾವ್ ಮಾಡ್ಯಾವ್.
ಮಾಡ್ಯಾವ
ಎಸ್
ಏನ್ ಭಾಷೆ ಓ ಮಾರ ಇದು?
ಯಾ ಫಾರೆನ್ಸ್ ಫಾರೆನ್ಸ್ ಎಸ್ ಬಚ್ಚಲ್ ಮನಿ ನೀರ್ ಚೆಕ್ ಮಾಡಕ್ ಬಂದಿದ್ದಾವ.
ಪಾರೇಂದವ್ರ ಇಲ್ಲಿ ಯಾಕೆ ಬಂದಿರಿ? ಯಾಕ?
ಅಲ್ಲಿ ನಮ್ಮ ಮಂದಿಗೆ ಕರೋನಾ ಬಾಳ ಬಂದೈತ್ ಸ, ಇಲ್ಲಿ ನೀರ್ ಕುಡ್ಸಿದ್ರೆ ಕಡಿಮೆ ಆಗತ್ ಸ.
ಯಪ್ಪೋ, ಏ ಅಡ್ಡಿಲ್ಲಪ್ಪ, ಭಾರಿ ಚಂದ ಕುಡಿಸ್ತೀರ.
ಹ್ಮ್ ಎಸ್ ಎಸ್
ಈ ದನಿ ಎಲ್ಲೇ ಕೇಳಿ ನೋ ಮಾರ, ಎಲ್ಲಿ ಪಾರೇನ್ ಸ್ವಲ್ಪ ಮುಖ ತೋರಿಸ್ರಿ ಸಾಹೇಬ್ರ.
I am foreigns. ಮುಖ ನೋಡ್ಸ್,
ಏಯ್ ಹೊಲಸ್ಕೇಡಿ, ಏನಾರು ತೋರ್ಸಂದ್ರೆ ಏನಾರು ತೋರಿಸ್ತದೆ.
ನಾವು ಅದಕ್ಕೆ ಮಕ ಅಂತಿದಾವ್,
ಹಾ ಹಾ, ಮುಖಕ್ಕೆ ಏನಂತೀರಿ?
ಅದಕ್ಕೆ ಅದ ಅಂತಿದಾವ್.
ಆ, ಅದನ್ನ ತೋರಿಸಿ ಅಪ್ಪ ನೀನು. ಅವನು ಗೊಂಡೆ, ಅಯ್ಯವ್ವ ನನ್ನ ಮಂತ್ರದಂಡಲಿ.
ಏ ಅಲ್ಲಿ ಇದಕ್ ಹೋಗಿದ್ನ್ಯಾ, ಅಲ್ಲಿ ಬಿಟ್ಟು ಬಂದಿದ್ರಿ ಅದನ್ನ.
ಯಪ್ಪ, ಇದಿಲ್ಲಾರ್ದ ಮೂರ್ ದಿನ ಹೋಗಿಲ್ಲ ಲೇನ.
ಥೂ ನೀವೇನ್ರಿ?
ಹಂಗ ಇರ್ತಾವ ಬಿಡು. ಏನ್ ನೀವು
ಇವು ಅಪ್ಪರ್ ಇವು ಅವರು ದೋಬಿ ಕೊಟ್ಟ ಬಾ ಅಂದಿದ್ರ, ಹೋಗಿದ್ದೆ ನಾನು.
ಹ್ಮ್
ಏ ಹೊಲಸಾಗಿಲ್ಲಪ್ಪ, ಹೊಲಸು ಮಾಡ್ಕೊಮ್ಮ ಅಂತಂದ.
ಹ್ಮ್ ಹ್ಮ್
ಅದಕ್ಕೆ ನನಗೆ ಚಂದ ಕಣ್ಣಂಗ ಅಂದು ಹಾಕೊಂಬಿಟ್ಟೆ.
ಹೋಗು. ಅಲ್ಲಲ್ಲಿ ಏನ್ ಹೇಳಿದ್ ನೀನು?
ಯಾವುದು ಅದ ರೈಲ್ವೆ ಸ್ಟೇಷನ್ಗೆ ಬಾ ಅಂದಿದ್ರಿ.
ಎಲ್ಲಿಗೆ ಬಾ ಅಂದಿದ್ದಿ? ಮತ್ತೆ ಹ್ಮ್
ಏ ಬಂದಿದ್ದೆ ನಾನು. ಅಲ್ಲಿ ಗಾಡಿ ಗೌಡಪ್ಪನ ಕೇಳಿದೆ.
ಗಾಡಿ ಗೌಡಪ್ಪ
ಆ ಬಿಳಿ ಬಟ್ಟೆ ಹಿಂಗ ಹಿಂಗ ಹಸಿರು ಬಟ್ಟೆ ಹಿಂಗ ಹಿಂಗ ಮಾಡ್ತಾರಲ್ಲ, ಹಾ ಅವನ್ನ ಕೇಳಿದೆ.
ಲೇ ಗಾರ್ಡ್ ಲೇ ಅವ. ಹ್ಮ್
ನಮ್ಮ ಪಂಡೆ ಬರ್ತಾನ, ಅವನ ಗಾಡಿ ಯಾವ ಬರ್ತೈತಿ ಅಂದೆ. ತ್ರೀ ವರ್ಷ ಲೇಟ್ಸ್ ಅಂದವ.
ಹ್ಮ್
ಮೂರು ವರ್ಷ ತನಕ ಅಲ್ಲಿ ಕೂತ್ಕೊಂಡ್ರೆ ಏನ್ ಪ್ರಯೋಜನ? ಮನಿಗ್ ಬಂದು ಪ್ರಯತ್ನ ಮಾಡಿದ್ರೆ ಒಂದ್ ಐದಾರು ಮಕ್ಕಳ ಅಕ್ಕವಂತೆ ಬಂದ್ಬಿಟ್ಟೆ. ಪ್ರಯತ್ನ
ಗಂಡ ಮಗ ನೀನು. ತ್ರೀ ವರ್ಷ ಅಂದ್ರೆ ಏನು?
ತ್ರೀ ನಮ್ಗ್ ಗೊತ್ತಾಗಲ್ಲ.
ಪ್ರಯತ್ನ ಮಾಡಿದೇನು?
ಆ ಮಾಡಿದ ಪ್ರಯತ್ನ ಮಾಡಕ್ ಹೋಗಿದ್ನೆ, ಅದು ಆಗ್ಲಿಲ್ಲ, ಗೊತ್ತಾಗಲ್ಲ ನಮಗ.
ಹ್ಮ್
ತ್ರೀ ಅಂದ್ರ ಮೂರು, ವರ್ಷ ಅಂದ್ರ ವರ್ಷ, ತ್ರೀ ವರ್ಷ ಲೇಟ್ಸ್.
ಏನ್ರಿ ಮಗನ, ತ್ರೀ ಅವರ್ಸ್ ಅಂದ್ರೆ ಮೂರು ತಾಸು ಲೇಟ್ ಆಗಿ ಬರುತ್ತ ಗಾಡಿ ಅಂದ.
ಓ ಹಿಂಗ,
ಹಾ ಯಪ್ಪ, ಯಾವ್ದು ಗಾಡಿದು?
ಇದು ನಮ್ಮದ ಗಾಡಿದು,
ಹೌದಾ ನಿಮ್ದ ಗಾಡಿ?
ನಮ್ಮದ ಗಾಡಿ.
ಅಯ್ಯೋ ಗಾಡಿ ಒಟ್ಟ ಕಂಡೇ ಇಲ್ಲ ಲೋ ಮರಿ ನನಗಿದು. ಹೌದು, ಯಾವ ಮಾಡಲ್ ಇದು?
ಇದು ಎಂಬತ್ನಾಲ್ಕ
ಅವ ಒಟ್ಟು ಹಳೆಯ ಗಾಡಿಯಾ? ಹ್ಮ್ ಹ್ಮ್ ಇದು ಇಂಜನ್ ಯಾವುದು?
ಇಂಜನ್ ಟಮ್ ಟಮ್,
ಹಾ ಟೂಬ ಟೈರ್
ಬರೀ M R F tyre tube ಇಲ್ಲ
ಅಪ್ಲಿಕೇಶನ್ ಹಾಕಿಲ್ಲ.
ಇಲ್ಲ.
ಡೀಸೆಲ್ ಪೆಟ್ರೋಲ್
ಸ್ವಂತ ಗುಂಡಣ್ಣ ಆಯಿಲ್ ಸರ್ವಿಸಿಂಗ್ ಕಂಪನಿ.
ಯಾರೇ
ಏ ನಂದು ಪೈಪ್,
ಪೈಪ್?
ನನ್ನ ಹೆಂಡತಿ.
ನೀನ್ ಹೇಳ್ತಿ ಎಲ್ಲಿ ಮುಖ ತೋರಿಸಲ?
ನಿನ್ಗ್ ಗೊತ್ತಿಲ್ಲ ಹೌದನ? ಮ್ಯಾಗಿಂದ ಮ್ಯಾಗ ಕೆಳಗಿಂದ ಕೆಳಗ, ಮ್ಯಾಗಿಂದ ಮ್ಯಾಗ ಕೆಳಗಿಂದ ಕೆಳಗ, ನಡುವಿಂದ ರಾಗ ಏನೋ ಹೌಸು ಪುಲ್ಲ, ಹಿಂದು ಹೌಸು ಪುಲ್ಲ ಮಾಮ ಮುಂದು ಹೌಸು ಪುಲ್ಲ, ಹಿಂದು ಹೌಸು ಪುಲ್ಲ ಮಾಮ ಮುಂದು ಹೌಸು ಪುಲ್ಲ.
ಹಾ
ಪಲ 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 ಪಲ
ಏನದ
ಲೇ, ನೀನ್ ಹೆಂಡ್ತಿ ನನಗ್ ಮುಂಚೆ ಗೊತ್ತೈತ್ಲಿ.
ನಿಮ್ಗೆ ಹೆಂಗ್ ಗೊತ್ತ? ನಾನು
ಏನು ಏನ್ ಗೊತ್ತೈತಿ?
ಅಟ್ಟ ಮಂತ್ರ ಹಾಕಿನ ನಿನಕಿನ ಮುಂಚೆ ಗೊತ್ತೈತ್ ಮಗನ. ಈಗ ಮದುವೆ ಆಗಿನಿ ನಾ, ದೊಡ್ಡ ಮನಸ್ಸು ಮಾಡಿನಿ ಅಂದ್ರ ನೀ ಮಗ ಹಾಕಿದ್ದೀಗ.
ಹ್ಮ್ ಹೆಂಗೋ
ಹಂಗಿತ್ತಲೇ ಮೊದ್ಲ ಈಕಿ ಇವ್ರ ಅವನ ಹೊಟ್ಟೆಗಿದ್ಲಲ್ಲ, ಆವಾಗ ನಾ ಅಪ್ಲಿಕೇಶನ್ ಹಾಕಿನಿ.
ಯಾರಿಗೆ? ಇವ್ರ ಅವ್ವಗ?
ಇಲ್ಲ, ಇವ್ರ ಅವನ ಅವ್ವಗ ಮಗನ.
ಹಾ ಹಾ ಹಾ.
ಲೇ ಇವ್ರ ಅವ್ವಗ ಹಾಕಿದ್ನಿ ಮಗನ.
ಅಲ್ಲ, ಹೆಣ್ಣ ಹಡಿತಾರಂತ ನಿಮ್ಗೆ ಗೊತ್ತಿತ್ತು ಅನ್ನೋದು
ಲೇ ಇವನು ಅವನ ಕಣ್ಣಂದ್ರೆ ಏನಂತ ಮಾಡಿ ನಮ್ದು ಜೆರಾಕ್ಸ್ ಮಿಷನ್ ಇದ್ದಂಗ.
ಏನು?
ಹಿಂಗ ಮಾಡ್ಬಿಟ್ರಿ ಎಲ್ಲ ಕಂಡು ಬಿಡ್ತದ ನನಗ.
ಎಲ್ಲ ಕಾಣ್ತ.
ಇಲ್ಲ, ಈ ಕಣ್ಣು ಮಂಜಾಗ್ಯಾವ, ಏನು ಕಾಣಲ್ಲ ಈಗ.
ಹಾ ಹಾ ಹಾ
ಅವಾಗ ಹಂಗಿತ್ತು ಮಗನ ಕಣ್ಣ ನಮ್ದು.
ಹಾ ಹಾ
ಏಯ್ ಮತ್ತೆ ಈಕಿ ನಾನ್ ನೋಡೋಣ, ಏ ಬಾರಿತ್ಲಿ ಸಣ್ಣದಿದ್ದಾಗ ಈಕಿ ಮುಂಚೆ ಬಾಕಲ್ದಾಗ ಹಾಕುವಂತ ಕುಂದ್ರಾಕಿ ಅದನ್ನ.
ಏನು
ಅದು ಹಾಕೋದು ಹಿತ್ತಲ್ದಾಗ ಮಗನ, ಇದು ರಂಗೋಲಿ ಹಾಕುವಂತ ಕುಂದ್ರಾಕಿ.
ರಂಗೋಲಿ ರಂಗೋಲಿ.
ಹ್ಮ್, ನಾ ಹೊಂಟ್ನಿ ಅಂದ್ರ ನಾನ್ ನೋಡಿ ರಿಕಾರ್ಡ್ ಹಾಡಕ್ ಚಾಲೂ ಮಾಡಿಬಿಡಕಿ.
ಹೌದು.
ಬಾರಿ ರಿಕಾರ್ಡ್ ಇತ್ತದು. ಕಾಚಲಿ ಬಾ ಬೆಂಗಳೂರು ದೇಖನೆ, ಕಾಚಲಿ ಬಾ ಬೆಂಗಳೂರು ದೇಖನೆ, ಬೆಂಗಳೂರು ಸಾವುಕಾರ ಮಾಲೀಕ ಮುಜೆ ಅಂದರ ಬುಲಾಯ ದರ್ವಾಜಾ ಲಗಾಯ, ಅಂದರ ಮಂಚ ಕೋಕೋ ಟಿಳಿಂಗ ಮಿಳಿಂಗ ಟಿಶಾ, ಅಂದರ ಮಂಚ ಕೋಕೋ ಟಿಳಿಂಗ ಮಿಳಿಂಗ ಟಿಶಾ ಟಿಶಾ.
ಏನ್ ಮಾಡೋ ಟಿಶೆ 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 ಗುಂಡ ಇಲ್ಲ ಅವು.
ಇಲ್ಲಲೇ
ಹಾ ಹಾ
ಇಲ್ಲಲೇ, ಈಗ ಲೋಡ್ ಮಾಡ್ತೀನಿ, ಆದ್ರೆ ಮೊದ್ಲಿಂಗತಿ ಬಂದು ಕಾರಲ್ಲಾಗ್ಯದ.
ಹಿಂಗ
ಹ್ಮ್, ಹಂಗ ಹಾಡ್ಕೊಂತ ನಿಂತು ಬಿಡೋಕೆಪ್ಪ ನೋಡಿ, ನನಗೆ ಹೆಂಗ್ ತಡ್ಕೊಳಕ್ಕಾಗತ್ತ?
ಏನು
ತಡ್ಕೋತೀರಿ ಕೇಳ್ತೀರ?
ಹ್ಮ್
ಉಪ್ಪು ಹುಳಿ ಖಾರ ತಿಂದ ಜೀವ ಹೆಂಗ ತಡ್ಕೋತಿರ್ಬೇಕು ಮತ್ತ?
ಹಾ, ಮತ್ತ ಅಲ್ಲಿ ನೋಡ್ ನನಗೂ ಹುರ್ರಪ್ಪ ಎದ್ದೇ ಬಿಡೋದು.
ನೀವೇನ್ ಮಾಡೋರು?
ಕಂಡಾಗ ಕಣ್ಣೊಡಿದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ವಾದಿ ಕತ್ತಲದಾಗ, ಹಾಲ ತರತೇನಂತ ಗೆಳತಿ ಮನೆಗೆ ಬಂದ ಬೆಟ್ಯಾದಿ ನಮ್ಮನಿಯ ಹಿತ್ತಲದಾಗ, ವಾದಿ ಗೆಳತಿ ಅಣಕ ಮಾಡಿ ಪಲ್ಯನ ಬ್ಯಾಡ ಬಡತನ ನೋಡಿ ಅರಗಿಣಿಯಂಗ ಸಾಕತೇನ ದುಡಿದ, ಚೆಂದುಳ್ಳಿ ಚಲುವಿ ನಿನ ಅಂದಾಳೆ ಮ್ಯಾಗಿನ ಬ್ರಹ್ಮ ಕಳಿಸ್ಯಾನ ಸುರಿದ, ನಂಬೇನ ನಿನ್ನ ಕೊಡಬ್ಯಾಡ ಮಣ್ಣ, ಹೊತ್ತಾದ ಮ್ಯಾಲೆ ಗೊತ್ತಾಗದಂಗ ಮುತ್ತ ಮುತ್ತ ಮುತ್ತ.
ಈಗ ಎದಕ್ ಕೊಡ್ತಿ? ಹಲಸಟ್ ಬಾಯಾಗಿಂದ ಬರ್ತಾವು, ಎದಕ್ ಕೊಡ್ತಿ?
ಹೆಂಗ ಮಾಡ್ತಿದ್ದಿ ಮಗನ?
ಹಿಂಗ ಮಾಡ್ತಿದ್ದೆ.
ಆದ್ರೆ ಏನ್ ಮಾಡ್ತಿ ಮಗನ, ನಡಬರ್ಕ ನೀ ಬಂದ್ಬಿಟ್ಟಿ, ಬಿಟ್ಕೊಟ್ಬಿಟ್ಟಿನ.
ಹ್ಮ್
ಬಿಟ್ಟು ಕೊಡದ್ರಾಗ ಎತ್ತಿದ ಕೈಲಿ ಏನ
ಹ್ಮ್
ಅವಿ ಏನ್ ಮುಸ್ತಾರಲಿ ಅವಿ, ಚಿಂತೆ ಮಾಡಬೇಡ, ರಾತ್ರಿ ಮನೆಗೆ ಬರ್ತಾ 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 ಊಟ
ಆ ಎದಕ್ ಬರ್ತೀರಿ?
ಅದ ಶಿಕರಣಿ
ಮಾಡಾಕ ನಿಮ್ಮ ದಿಕ್ಕಿಗೆ ಶರಣ್ಯಪ್ಪ ಬರಂಗ.
ಬ್ಯಾಡ್ರಿ ಶಿರಾ.
ಉಪ್ಪಿಟ್ಟು ಅಳಕ
ಯವ್ವಾ ಏನು ಬ್ಯಾಡ ಓ ಮಾರಿ, ನಿಮ್ಮ ಮನೆಯಿಂದ ಏನೂ ಬೇಡ, ಜಲ್ದಿ ಹೋಗ್ಲೇ ಲಗೇಜ್ ತೊಂಬ ಅದು.
ಹಾ ತೊಗೊಂಬರ್ತೀನಿ, ನಾಳೆ ತೊಗೊಂಬರ್ತೀನಿ.
ನಿನ್ನ ವೈದ ಯಾಕ ಅವ್ರ ಹಂಗೆ ಗೋಳ ಹೊಯ್ಕೊಂತಿದಿ?
ಏ ಇವನ ಅವನ ಇವ್ ಕಂಡ್ರ ಈಗ ಯಾಕೆ ಮಾಡ್ತಾನೆ ನೀವು ನಿನ್ ಕಂಡ್ರ?
ನಿನ್ನ ನಿನ್ನ ಹಿರಿಯರ್ ಅದಾರ, ಏನೋ ನಿಂತಿರ್ತಾರ, ಒಂದೆರಡು ಸುಖ ದುಃಖದ ಮಾತಾಡದಿರ್ಬೇಕು.
ಹಾ ಬಾರಿ ಸುಖ ದುಃಖದ ಮಾತಾಡ್ತೀರಿ ನೀವು.
ಆ ಆ ಇಲ್ಲ ಅಂದ್ರೆ ಓಣಾಗ ಅಡ್ಡಾಡೋದು ವಜ್ಜೆ ಆಗತ್ ನೋಡು. ಅದ್ರದ್ದು ಬಿಡು, ನಾ ಹೇಳಿದ ಬರಬ್ಬರಿ. ಸರಸ್ವತಿ ಓಡೋಗಿದ್ ಕರೆ ಹೌದಿಲ್ಲ?
ನಿನಗೆ ಎಷ್ಟು ಸಲ ಹೇಳಿ ಆ ಸುದ್ದಿ ತೆಗಿಬೇಡ ಅಂತ.
ಯಾಕ ಮತ್ತೆ ಎಲ್ಲಿ ಹೇಳ್ತೀವಪ್ಪ?
ನೀವು ಇಲ್ಲಿ ಹೇಳಂಗಿಲ್ಲ ನೀವು. ನೀವು ಹೆಣ್ಮಕ್ಳು ಹೆಂಗ್ ಗೊತ್ತಾನ?
ಹೆಂಗ
ನಿಮ್ಮ ವಿಧಾನಸೌಧದಾಗ ಹೇಳ್ತೀರಿ ನೀವು.
ಬೆಂಗಳೂರಿಗೆ ಯಾಕೆ ಹೋಗೋಣ?
ಆ ವಿಧಾನಸೌಧ ಅಲ್ಲ, ಒಂದ ಚರಿಗೆ ನಾಲ್ಕು ಮಂದಿ ಮನತನದ ಏನೋ ವಿಷಯ ಹೊರ ಬೀಳ್ಬೇಕು, ಅದ ಜಗದಾಗ ಬೀಳ್ಬೇಕು.
ಮತ್ತ ನಿನಗೆ ಹೆಂಗ್ ಗೊತ್ತಪ್ಪ?
ನಾ ಸಣ್ಣವಿದ್ದಾಗ ನಮ್ಮ ಅವ್ವ ಜೊತೆ ಕರ್ಕೊಂಡು ಹೋಗಿದ್ಲ ನನಗ.
ಈ ಇಂಥವೆಲ್ಲ ಹೋಗ್ತಿದ್ರಿ ಹೆಂಗಪ್ಪಿ?
ಹಾ ಬರು ಸ್ಟೈಲ್ ನೋಡಿ ಇವ್ರದು ತೋರಿಸ್ಲೇ ಅವಿ. ಇದು ಚರಿಗಿ, ಇದು ಬಡಗಿ, ಬರು ಸ್ಟೈಲ್.
ಹಾ ಎಲ್ಲ ಹಾ
ಗೋ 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 ಗೋವಿಂದ ಬಿಂಗ್ರಿ.
ಗೋವಿಂದನ ಬಂಗಾರಿ.
ಅದ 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 ಹೋಲ್ ಬಿಡಿಯವ್ವ. ತವ್ರ ಮನಿಂದ ಯಾವ ಬಂದಿ ಊರಿಗೆ?
ನಾನ ಎರಡು ದಿವ್ಸ ಆತ್ ನೋಡ್ಬೇ ಅಕ್ಕ.
ಹೌದನ?
ಹ್ಮ್
ಬಂದಿದಿ ಬೆಟ್ಟ ಆಗ್ಬೇಕಲ್ವ ನಮ್ಗ.
ಯವ್ವ ಮನ್ಯಾಗ ಭಾಳ ಕೆಲಸ ಇತ್ತು ಹಂಗ.
ಓ ಹಿಂಗ, ಹೋಲ್ ಬಿಡು.
ಹ್ಮ್
ಊರಾಗ ಸುದ್ದಿ ಬಾಳದವ ಅಯ್ಯವ್ವ.
ಹೌದಾ ಅಕ್ಕ? ಏನ್ ಬೇದ
ಓ ಬಾ, ಈ ಹೋಲ್ ಬಿಡು. ಇದಕ್ ಬರ್ತೀಯೇನು? ಅಲ್ಲೇ ಹೇಳ್ತೀನಿ.
ಬಂದಿಲ್ಲವ ನಾನು.
ಏ ಬಂದಿಲ್ಲ ಅಂದ್ರೆ ಹೆಂಗ? ಬಂದು ಹುಯ್ಕನ್ನ ಬರ್ತೈತಿ,
ಏನನ್ಲಿ
ಹುಯ್ಕನ್ನ ಬರ್ತೈತಿ. ಬರವಲ್ತ? ಹೋಲ್ ಬಿಡು, ಹಂದಿ ಹೊಡ್ಯಾಕರ ಬಾ.
ನನ್ನ ಕರ್ಮ ನಡಿಯವ.
ನೋಡ್ಯವ್ವ ನೋಡೊಂದಿಟ್ಟು ಆ ಕಡೆ ಈ ಕಡೆ ಯಾರ ಬರ್ತಾರ?
ಏನ ಆಗ ಯವ್ವ, ಎಲ್ಲಾರು ಬರ್ತಿರ್ಬೇಕ?
ಅಯ್ಯೋ ಕೇಳಬೇಡವ ಯವ್ವ, ಹೋಯ್ ಕುಂದ್ರ ಪುರುಸೊತ್ತಿಗಲ್ದ ಹಿಂದ ಗಂಡಸ್ ಬಂದು ಕುಂತ ಬಿಡ್ತೈತಿ.
ಯಾಕ?
ಮನ್ ಹಿಂಗಾತು, ಆ ಮೂಲ್ಯಾಗ ಜಾಲಿ ಗಂಟೆ ಕುಂತಿದ್ದೆ ನಾನು, ನನ್ನ ಹಿಂದ ಒಂದು ಗಂಡಸ್ ಬಂದು ಕುತ್ಕೊಂಡ್ಬಿಟ್ಟೈತಿ.
ಹ್ಮ್ ಹ್ಮ್ ಮುಂದೇನ್ ಮಾಡ್ದೆ ಅಕ್ಕ?
ನಾ ಏನ್ ಮಾಡ್ಲಿ ಅಯ್ಯವ್ವ, ನಾನು ನಾಚ್ಕೊಂಡು ಎದ್ದೆ. ಹಾ ನಾನು ನೋಡಿದೆ, ಈಗ ಹೇಳ್ತೈತಿ, ಇನ್ನೊಂದ್ ತಾಸಿಗೆ ಹೇಳ್ತೈತೆ ಅಂತ ಹೇಳಿ. ಅದೇನು ಹೇಳುವಂಗ್ ಕಾಲಿಲ್ಲವ, ನನಗೂ ತಡ್ಕೊಳಕ್ ಕಾಲಿಲ್ಲ. ಛಟ್ ಛಡಲ್ ಅನ್ಸಿದ್ ನೋಡು, ಪಿಟ್ ಪಿಡಲ್ ಅಂತ ಓಡ್ತದ. ಹೋಗೋ ಮುಂದೆ ಹೆಂಗ್ ಹೋತ? ಅಕ್ಕರ ನೋಡಿ ಹೊಡ್ರಿ ಅಕ್ಕರ, ಯಾ ನಮನಿ ಬಡಿತೀರಿ ಅಕ್ಕರ ಅಂತಂತದ. ಹಿಂಗ ಮಾಡ್ಬೇಕ ಮೂಳುಗೊಳಕ್ಕ. ಹೋಲಿ ಬಿಡು, ಬಾ ಒಂದಿಟ್ಟು ಹಂದಿಗಿಂದಿ ಹೊಡಿಯುವಂತಿ ಬಾ.
ನನ್ನ ಕರ್ಮ.
ಸ್ವಲ್ಪ ನೋಡು ಆ ಕಡೆ ಈ ಕಡೆ ಯಾರ ಬರ್ತಾರೇನ.
ಯಾಕ ಅದ್ಯಾಕ ಹಂಗಾತು?
ಆ ಏನು ಏನೋ ಮಾಡ್ಯಾರ.
ಅದ್ಯಾಕ? ಹೌದನ್ನ ನೀ ಇಳಿಸ್ಬಾರ್ದಂತ ಮಾಡ್ಯಾರ ಅವ್ರು.
ಹಾ ಹಾ ಮಾಡ್ಯಾರೇನು?
ಹ್ಮ್ ಓಪೆ ಎಲ್ಲದರ
ಅವಿ ನೋಡ, ಆ ಕಡೆ ಈ ಕಡೆ ನೋಡು, ಯಾರೇ ಇಲ್ಲ. ನಾ ಹೆಂಗ್ ಕುಂದಿರ್ತೀನಿ ನೋಡಕ್ ಬಂದಿ ಏನು?
ನೀನ ಅಂದಲ್ಲ.
ಅದಾತರ ಹೋಲಿ ಬಿಡವ್ವ, ನಿನ್ನ ಗಂಡ ಬಂದಿದ್ ನನ್ನ ಕರಿಯಾಕ
ಆ ನನಗ ಅಣ್ಣನ ಬಂದಿದ್ದ ಹಂಗ ಬರ ಹೆಣ್ಮಗಳ ನಾನು ಬರಲ್ಲ.
ಬರಬಾರ್ದು, ಇಲ್ಲ ಅಂದ್ರ ಗಂಡುಗಳಿಗೆ ಸಡ್ಲಿ ಸಿಗ್ತೀವಿ ನಾವು.
ಕೇಳ್ತೇನ?
ಹ್ಮ್ ನಾನು ತವ್ರ ಮನಿಗ್ ಹೋಗಿರ್ತೀನಲ್ಲ, ಏ ಒಟ್ಟ ನನ್ನ ಗಂಡ ಇನೋವಾ ಕಾರ್ ಬಾರ್ಕು ಮಾಡ್ಕೊಂಡ್ ಬರು ಮಟನು ಬರೋದಿಲ್ಲ.
ಇನ್ನೂ ಮಾಡ್ಕೊಂಡ್ ಬರ್
ಹೌದು, ನನಗೆ ಇನೋವನ್ನೇ ಬೇಕವ್ವ. ನಾ ಸೀಟ್ ತುಂಬಾ ಓಡ್ಯಾಡಿ ಬರಕಿನ, ನಾ ಉಳ್ಳಾಡಿ ಬಿಡ್ತೀನಿ ಅದ್ರಾಗ.
ಏನ್ ಮಕ್ಕೊಂಡು ಬರ್ತೀನಿ.
ಹಾ ಹೋಲಿ ಬಿಡಿ ಅವ್ವ.
ಪುಣ್ಯ ಮಾಡಿ
ಯವ್ವಾ ಏನು ಸೊಳ್ಳೆ ಯವ್ವ, ಯವ್ವ
ಒಂದ್ ಕೆಲಸ ಮಾಡು, ಸೊಳ್ಳೆ ಬರ್ತಾರ.
ಹೌದ್, ಸೊಳ್ಳಿ ಬತ್ತೀರ ತರ್ಲಿಲ್ಲ ನೋಡತ್ತಾಗ. ಹಾ, ಆ ಸೀರಿ ಸರಿಗಿಲ್ಲ, ಹಿಂಗ ಹಿಂಗ ಹೊಡಿ ಬಾ ಬಂದಿ ಬಿಡು, ಬ್ಯಾಡಾದ್ರೆ ಬಿಡು, ಹೋಲಿತ್ತಾಗ ಹೋಲಿ ಬಿಡವ. ನಿನ್ನ ಗಂಡ ಎಲ್ಲಿ ಕೆಲಸ ಮಾಡ್ತಾನ?
ನನ್ನ ಗಂಡ ಕೇವಿದ ಕೇವಿದ.
ಓ, ಕರೆಂಟ್ ಆಫೀಸ್ನ್ಯಾಗ.
ಹಾ ಹಾ, ಮತ್ತೆ ನಿನ್ನ ಗಂಡ?
ನನ್ನ ಗಂಡ ಹೆಲ್ತ್ ಹೆಲ್ತ್ ಡಿಪಾರ್ಟ್ಮೆಂಟ್ನ್ಯಾಗ ಅದಾನ.
ಅಂದ್ರ
ಈ ಗೋಳೆ ಗೋಳೆ ಕೊಡ್ತಾರಲ್ಲ ಗೋಳೆ, ಅಲ್ಲದನವ.
ಆ
ಹ್ಮ್, ನಿನ್ ಅವ್ವ ಉಸೇ ಏನ ಹಂದೆ ಯವ್ವ, ಇವು ಕುಂದ್ರ ಪುರುಸತ್ತಿಗಿಲ್ಲ, ಹಂಗ ಬಂದ ಬಿಡ್ತಾವ. ಮೊನ್ನೆ ಹಿಂಗ ಆತವ, ಚರಗಿ ಮುಂದೆ ಇಟ್ಕೊಂಡ್ ಕುಂತೀನಿ, ಅಲ್ಲಿಂದ ತಾಯಿ ಹಂದಿ ಮಕ್ಕಳಂದಿ ಮೊಮ್ಮಕ್ಕಳಂದಿ ಓಟು ಓಡಿ ಬಂದ್ಬಿಟ್ಟು ಚರಗಿ ಡಬಾಯ್ಕ್ ಹೋಗ್ಬಿಡ್ಬೇಕಾ.
ಹ್ಮ್ ಅಯ್ಯೋ ಶಿವನ, ಯಾಕ ಮುಂದೆ ನಿನಗತಿ ಹೆಂಗ?
ಮಗ್ಗಲ ಮನಿ ಪಾರವ್ ಬಂದಿದ್ಲಂತೇಳಿ ಬಾಳೆ ಬಚ್ಚೆ, ಯವ್ವ ಒಂದ್ ಗ್ಲಾಸ್ ನೀರ್ ಕೊಡು, ಮನಿಗೆ ವಾಪಸ್ ಕೊಡ್ತೀನಿ ಅಂದೆ.
ಏನೋ ಮಾತಾಡ್ತೀವಿ, ಒಂದ್ ಗ್ಲಾಸ್ ಸಾಕಾಕತ್ತೇನು?
ಸಾಕ, ಮನ್ಯಾಗ ಬಚ್ಚ ಇರ್ತಾವ ನಮಗೇನು. ಹಾ, ಒಲಿ ಬಿಡವ.
ಹಾ, ನಾನ ಬದನೆಕಾಯಿ ಪಲ್ಯ ಮಾಡಿದ್ದೆ, ಮತ್ ನೀ ಏನ್ ಮಾಡಿದಿ?
ತಿನ್ನಾಕ ಏನ್ ಮಾಡಿದ್ದಿ? ನಾನು ಎಲ್ಲ ಮಾಡ್ತೀನಿ, ನನ್ನ ಗಂಡ ಕುಡಿತೈತಿ ಬಂದ್ ಬಡಿತೈತಿ, ಕುಡಿತೈತಿ ಬಂದ್ ಬಡಿತೈತಿ. ಅವ್ವ ಚೌಳಿಕಾಯಿ ಪಲ್ಯ ಮಾಡೀನಿ, ಅದ್ರ ಹೆಣ ಎತ್ಲಿ ಅದರ ತಿನ್ನವಲ್ತಕ ಇಲ್ಲ ಅಂದ್ರ ಗಂಡ ಅನ್ಸ್ಕೊಳ್ಳೋ ಪ್ರಾಣಿ ನಿಮ್ ಕೈಯ ಸಿಕ್ಕ ಏನೇನ್ ತಿನ್ಬೇಕು ಏನೇನ್ ಬಿಡ್ಬೇಕು ಒಂದು ಗೊತ್ತಾಗಲ್ಲ.
ಹ್ಮ್ ಹ್ಮ್
ನೋಡು, ದೊಡ್ಡೋರ್ ಮನಿ ವಿಷಯ ಯಾವಾಗ್ಲೂ ದೊಡ್ಡದಿರ್ತೈತ್ಲಿ, ನಾವು ಸಣ್ಣವ್ರು ಸಣ್ಣವರಾಗೆ ಇರ್ಬೇಕ, ಮಾತಾಡ್ಬಾರ್ದು.
ಮಾತಾಡ್ಬಾರ್ದಂತಿ? ಮಾತಾಡಂಗಿಲ್ಲ.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. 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 ಹುಡುಗಿ ಕಲರ್ ಕಲರ್ ಕಲರಾಕಿ, ಕತ್ತಲದಾಗು ಕನುವಾಕಿ. ಹುಡುಗಿ ಕಲರ್ ಕಲರ್ ಕಲರಾಕಿ, ಕತ್ತಲದಾಗು ಕನುವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ.
ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿ ಜನರ ರಾಣಿ, ಎಲ್ಲೇ ಐತಿ ನಿನ್ನ ಮನಿ, ಯಾವರ ರಾಜನ ಮಹಾರಾಣಿ. ರಾಣಿಯೊಳಗ ಮಹಾರಾಣಿ, ಅರವತ್ತ ಹಳ್ಳಿ ಜನರ ರಾಣಿ, ಎಲ್ಲೇ ಐತಿ ನಿನ್ನ ಮನಿ, ಯಾವರ ರಾಜನ ಮಹಾರಾಣಿ. ಹುಡುಗಿ ಎಲ್ಲಾರ ಬೆಳೆದೀನಿ, ಇಷ್ಟರ ಚಂದರಾದಿಯನಿ. ಹುಡುಗಿ ಎಲ್ಲರ ಬೆಳೆದೀನಿ, ಇಷ್ಟರ ಚಂದ ಅದಿಯನಿ. ರಿಗ ರಿಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಗಿ. ಲಾ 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 ಲಾ.